ಹಾಯ್ ಎಲ್ರಿಗೂ, engineers maatu YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು javascript basic ಬಗ್ಗೆ ತಿಳ್ಕೊಳ್ಳೋಣ. But most importantly, Java and JavaScript ಒಂದೇ ಅಲ್ಲ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಮುಂದೆ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Let's start with what is JavaScript. JavaScript ಒಂದು ಸ್ಕ್ರಿಪ್ಟಿಂಗ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಅಂದರೆ ವೆಬ್ಸೈಟ್ಸ್ ಅಥವಾ ವೆಬ್ ಪೇಜಸ್ನ ಇಂಟರಾಕ್ಟಿವ್ ಆ್ಯಂಡ್ ಡೈನಮಿಕ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ನಮಗೆ. ಎಕ್ಸಾಂಪಲ್, ಒಂದು ವೆಬ್ಸೈಟಲ್ಲಿ ನಿಮಗೆ ಆ್ಯನಿಮೇಷನ್ಸ್ ಇರ್ಬೋದು, ಬಟನ್ ಕ್ಲಿಕ್ಕು, ಫಾರ್ಮ್ ವ್ಯಾಲಿಡೇಷನ್, ಇದೆಲ್ಲ ಮೇನಾಗಿ ವರ್ಕ್ ಆಗೋದು ಜಾವಾಸ್ಕ್ರಿಪ್ಟ್ ಇದೆ. ನೆಕ್ಸ್ಟ್ ಸೆಕ್ಷನಲ್ಲಿ ಜಾವಾ ಆ್ಯಂಡ್ ಜಾವಾಸ್ಕ್ರಿಪ್ಟ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಈಗಾಗಲೇ ತುಂಬ ಜನ ಕನ್ಫ್ಯೂಸ್ ಆಗಿರ್ತಾರೆ, ಜಾವಾ ಅನ್ ಜಾವಾಸ್ಕ್ರಿಪ್ಟ್ ಅಂದರೆ ಜಾವಾ ಪ್ರೋಗ್ರಾಮ್ ಥರನೇ, ಇಲ್ಲ ಅಂದರೆ ಜಾವಾದು ನೆಕ್ಸ್ಟ್ ಲೆವೆಲ್ ಅಂತ. ಬಟ್ ಇಲ್ಲ, ಇದು ಒಂದು ಎರಡು ಡಿಫ್ರೆಂಟ್ ಇದೆ. ಜಾವಾ ಆ್ಯಂಡ್ ಜಾವಾಸ್ಕ್ರಿಪ್ಟ್ ಡಿಫ್ರೆನ್ಸಸ್ ಸ್ವಲ್ಪ ನೋಡೋದಾದರೆ, ಟೈಪ್ಸ್ ಆಬ್ಜೆಕ್ಟ್. ಜಾವಾ ಬಂದು ಆಬ್ಜೆಕ್ಟ್ ಓರಿಯೆಂಟೆಡ್ ಮತ್ತು ಸ್ಟ್ರಾಂಗ್ಲಿ ಟೈಪ್ಡ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್. ಅಂದರೆ ನೀವು ಮೇನ್ ಮೆಥಡೇ ಡಿಕ್ಲೇರ್ ಮಾಡಬೇಕು, ಅದಾದಮೇಲೆ ಡೇಟಾ ಟೈಪ್ ಡಿಕ್ಲೇರ್ ಮಾಡೋದಿರ್ಬೋದು, ಅದೆಲ್ಲ ಮಾಡಲೇಬೇಕು. But JavaScript scripting language and dynamic. ನೀವು ಅದಕ್ಕೆ ವೇರಿಯೇಬಲ್ಸ್ನ ಡಿಕ್ಲೇರ್ ಮಾಡಬೇಕು, I mean variables ಅಲ್ಲ, ಡೇಟಾ ಟೈಪ್ನ ಡಿಕ್ಲೇರ್ ಮಾಡಬೇಕು ಅಂತ ಇಲ್ಲ, ಇದೇ ಥರ ಮೇನ್ ಮೆಥಡಲ್ಲೇ ಬರೀಬೇಕು, ಆ ಥರ ಎಲ್ಲ ಕಾನ್ಸೆಪ್ಟ್ಸ್ ಇಲ್ಲ ಇದರಲ್ಲಿ. ಸೊ ನೀವು ಈ ಆರಾಮಾಗಿ ಡೈರೆಕ್ಟಾಗಿ ನಿಮಗೇನು ಬೇಕೋ ಅದನ್ನು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಎಕ್ಸಿಕ್ಯೂಷನ್. ಜಾವಾ ಬಂದು runs on J V M. ಅಂದರೆ ಇದು ಕಂಪೈಲ್ ಮಾಡಿ ಅದಾದಮೇಲೆ ಕೋಡ್ನ ರನ್ ಮಾಡುತ್ತೆ. But JavaScript interpreted lang in interpreted language. ಅಂದರೆ ಡೈರೆಕ್ಟಾಗಿ ನಿಮ್ಮ ಬ್ರೌಸರಲ್ಲಿ ಇದನ್ನು ರನ್ ಮಾಡ್ತೀವಿ. ಸಿಂಟ್ಯಾಕ್ಸ್ ಬಂದು ಸ್ಟ್ರಿಕ್ಟ್, ರಿಕ್ವೈರ್ಸ್ ಡಿಕ್ಲೇರಿಂಗ್ ಟೈಪ್ಸ್. ಅಂದರೆ ಆಗಲೇ ಹೇಳ್ದಂಗೆ ನೀವು ಡೇಟಾ ಟೈಪ್ಸ್ನೆಲ್ಲ ಡಿಕ್ಲೇರ್ ಮಾಡಬೇಕು. ಬಟ್ ಜಾವಾ ಸ್ಕ್ರಿಪ್ಟಲ್ಲಿ ಡೇಟಾ ಟೈಪ್ನೆಲ್ಲ ಡಿಕ್ಲೇರ್ ಮಾಡೋ ಅವಶ್ಯಕತೆ ಇಲ್ಲ. ಕ್ರಿಯೇಟರ್ ಬಂದು ಸನ್ ಮೈಕ್ರೋ ಸಿಸ್ಟಮ್ಸ್, ನೈನ್ಟೀನ್ ನೈಂಟಿ ಫೈಯಲ್ಲಿ ಡಿಕ್ಲೇರ್ ಕ್ರಿಯೇಟ್ ಮಾಡಿದ್ದು. ಬಟ್ ಜಾವಾ ಸ್ಕ್ರಿಪ್ಟ್ ಬಂದು ನೆಟ್ಸ್ಕೇಪೆ, ಅದು ಕೂಡ ನೈನ್ಟೀನ್ ನೈಂಟಿ ಫೈಯಲ್ಲೇ. ಅಪ್ಲಿಕೇಶನ್ಸ್ಗೆ ಬರೋದಾದರೆ, ಜಾವಾನ ಬೇ ಬ್ಯಾಂಕಿಂಗ್ ಸಿಸ್ಟಮು, ಆ್ಯಂಡ್ರಾಯ್ಡ್ ಆ್ಯಪ್ಸು, ಲಾ ಸಿಸ್ಟಮ್ಸಲ್ಲೆಲ್ಲ ಯೂಸ್ ಮಾಡ್ತಾರೆ. ಜಾವಾ ಸ್ಕ್ರಿಪ್ಟ್ನ ವೆಬ್ ಪೇಜಿಗೆ ಇಂಟ್ರಾಕ್ಷನ್ಗೋಸ್ಕರ ಯೂಸ್ ಮಾಡ್ತೀವಿ. ಜಾವಾ ಜಾವಾ ಸ್ಕ್ರಿಪ್ಟ್ ಅಂತ ಬಂತು ಅನ್ನೋದಾದರೆ, ಮೋಸ್ಟ್ ಪ್ರಾಬಬ್ಲಿ ಇದು ಪ್ಯೂರ್ಲಿ ಮಾರ್ಕೆಟಿಂಗ್ ಪರ್ಪಸ್ಗೆ ಇರ್ಬೋದು. ಅಂದರೆ ಜಾವಾ ಅವಾಗ ಮೋಸ್ಟ್ ಪಾಪ್ಯುಲರ್ ಲ್ಯಾಂಗ್ವೇಜ್ ಆಗಿದ್ದರಿಂದ ಜಾವಾ ಸ್ಕ್ರಿಪ್ಟ್ ಅಂತ ಕೊಟ್ಟರೆ ಇದಕ್ಕೂ ಡಿಮ್ಯಾಂಡ್ ಬರುತ್ತೆ ಅನ್ನೋ ರೀಸನ್ಗೆ ಸ್ಟಾರ್ಟ್ ಮಾಡಿರ್ತೀವಿ. ಈಗ ಇಷ್ಟು ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಜಾವಾ ಸ್ಕ್ರಿಪ್ಟ್ ಹೇಗೆ ಸ್ಟಾರ್ಟ್ ಆಯಿತು? ಜಾವಾ ಸ್ಕ್ರಿಪ್ಟು ನೈನ್ಟೀನ್ ನೈಂಟಿ ಫೈಯಲ್ಲಿ ಬ್ರೆಂಡನ್ ಇಚ್ ಅನ್ನೋರು ಇನ್ ಇನ್ವೈಟ್ ಮಾಡಿದ್ದು. ಇದನ್ನು ನೆಸ್ಕೆಫೆ ಕಂಪ್ನಿಯಲ್ಲಿ ಇನ್ವೈಟ್ ಮಾಡಿದ್ರು. ಆ ಸಮಯದಲ್ಲಿ ವೆಬ್ ಪೇಜಸ್ ಎಲ್ಲ ಸ್ಟ್ಯಾಟಿಕ್ ಇತ್ತು. ಅದರಿಂದ ಯಾವುದಾದ್ರೂ ಇಂಟ್ರಾಕ್ಷನ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು ಅನ್ನೋ ರೀಸನ್ಗೋಸ್ಕರ ನಾವು ಅವರು ಜಾವಾ ಸ್ಕ್ರಿಪ್ಟ್ನ ಕ್ರಿಯೇಟ್ ಮಾಡಿದರು. ಇದೊಂದು light weight scripting language. First name actually Mocha ಇತ್ತು, ನೆಕ್ಸ್ಟ್ ಲೈವ್ ಸ್ಕ್ರಿಪ್ಟ್, ಫೈನಲ್ ಆಗಿ ಜಾವಾ ಸ್ಕ್ರಿಪ್ಟ್ ಆಯಿತು.
ಈಗ ಜಾವಾ ಸ್ಕ್ರಿಪ್ಟ್ನ ಏನಕ್ಕೆ scripting language ಅಂತ ಕರೀತಾರೆ ನಾನು ತಿಳ್ಕೊಳ್ಳೋಣ. ಇದನ್ನು scripting language ಅಂತ ಏನಕ್ಕೆ ಕರೀತಾರೆ ಅಂದರೆ, ಮೊದಲಿಗೆ ಇದನ್ನು ನಾವು ವೆಬ್ ಪೇಜಸ್ಸಲ್ಲಿ ಸಣ್ಣ ಸಣ್ಣ ಸ್ಕ್ರಿಪ್ಟ್ ಬರೆಯೋದಕ್ಕೆ ಯೂಸ್ ಮಾಡ್ತಿದ್ವಿ. ಈ ಸ್ಕ್ರಿಪ್ಟ್ನ ಬ್ರೌಸರ್ ಆಗಿ ಡೈರೆಕ್ಟಾಗಿ ಬ್ರೌಸರಲ್ಲಿ ಡೈರೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡ್ಬೋದಿತ್ತು, ಕಂಪೈಲೇಷನ್ ಏನು ಬೇಕಿರಲಿಲ್ಲ. ಎಕ್ಸಾಂಪಲ್, ಅಲರ್ಟ್ ತೋರಿಸೋದಿರ್ಬೋದು, ಫಾರ್ಮ್ ವ್ಯಾಲಿಡೇಷನ್ ಮಾಡೋದಿರ್ಬೋದು, ವೆಬ್ ಇಂಟ್ರಾಕ್ಷನ್ ಮಾಡೋದಿರ್ಬೋದು. ಇದಕ್ಕೆ ಇದನ್ನು scripting language ಅಂತ ಕರಿತಿದ್ವಿ. ಈಗ ನೋಡ್ ಜೆ ಎಸ್ ಬಂದಿರೋದ್ರಿಂದ ಇದನ್ನು ಕಂಪ್ಲೀಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. ಹೇಗೆ ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಫೀಚರ್ಸ್ ಬಗ್ಗೆ ತಿಳ್ಕೊಳ್ಳೋಣ.
JavaScript light weight and easy, beginners friendly ಆಗಿರುತ್ತೆ. ಯಾಕೆಂದರೆ ಆದಿ ಹೇಳಿದಂಗೆ ನಾವು ಇದನ್ನು ಡಿಕ್ಲೇರ್ ಮಾಡೋದು, ಡೇಟಾ ಟೈಪ್ನ ಡಿಕ್ಲೇರ್ ಮಾಡೋದಿರ್ಬೋದು ಅಥವಾ ಮೇನ್ ಫಂಕ್ಷನ್ ಎಲ್ಲ ಯೂಸ್ ಮಾಡೋದು ಇಲ್ಲಲ್ಲ. ಸೊ ಅದಕ್ಕೆ ನೀವು ಈಸಿಯಾಗಿ ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟು ಇಂಟರ್ಪ್ರಿಟೆಡ್ ಲ್ಯಾಂಗ್ವೇಜ್ ಅಂದರೆ ಇದು ಬೇಗ ರನ್ ಆಗುತ್ತೆ, ಬ್ರೌಸರಲ್ಲಿ ನೀವು ಎಲ್ಲಾದರೂ ಎಕ್ಸಿಕ್ಯೂಟ್ ಮಾಡ್ಬೋದು. ಮೇನಾಗಿ ನಿಮ್ಗೆ ಬ್ರೌಸರ್ ಬೇಕು, ಕ್ರೋಮ್ ಇರ್ಬೋದು, ಎಡ್ಜ್ ಯಾವುದಾದ್ರೂ. ಇವೆಂಟ್ ಡ್ರಿವನ್ ಅಂದರೆ ಈಗ ಫಾರ್
ಅಂದರೆ ಈಗ ಫಾರ್ ಎಕ್ಸಾಂಪಲ್ ವೆಬ್ಸೈಟ್ನ ತೊಗೊಳ್ಳಿ. ವೆಬ್ಸೈಟಲ್ಲಿ ನೀವು ಒಂದು ಬಟನ್ ಕ್ಲಿಕ್ ಮಾಡಿದ್ರೆ ಅಥವಾ ಮೌಸ್ ಮೂವ್ ಮಾಡಿದ್ರೆ, ಕೀಬೋರ್ಡಲ್ಲಿ ಏನಾದರೂ ಟೈಪ್ ಮಾಡಿದ್ರೆ.
ಯಾವುದಾದ್ರೂ ಒಂದು ಕೋಡ್, ಸ್ಪೆಸಿಫಿಕ್ ಕೋಡ್ ಬರ್ತಿರ್ತೀರ, ಅದು ಟ್ರಿಗರ್ ಆಗಬೇಕು, ಅದಕ್ಕೆ ಇದನ್ನು ನಾವು ಯೂಸ್ ಮಾಡ್ಬೋದು. ನೆಕ್ಸ್ಟು ಇದು ಕೂಡ ಆಬ್ಜೆಕ್ಟ್ ಓರಿಯೆಂಟೆಡು, ಅಂದರೆ O O Ps concepts, object, classes, method ಇದೆಲ್ಲ ಕಾನ್ಸೆಪ್ಟ್ಸು ಇದರಲ್ಲೂ ಕೂಡ ಕವರ್ ಆಗುತ್ತೆ. Platform independence, almost most of the programming language platform independent ಆಗಿರುತ್ತೆ. ಅಂದರೆ ಎಲ್ಲಾದರೂ ರನ್ ಮಾಡ್ಬೋದು, ಯಾವ ಬ್ರೌಸರ್ ಆದರೂ ಯೂಸ್ ಮಾಡ್ಬೋದು, ಯಾವ ಆಪ್ರೇಟಿಂಗ್ ಸಿಸ್ಟಮ್ ಆದರೂ ಯೂಸ್ ಮಾಡ್ಬೋದು. ಲಾಸ್ಟ್ಲಿ, ಏನಕ್ಕೆ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ನಾವು ಇದನ್ನು ಕಲಿಬೇಕು? Because ಇದು ಜಾಬ್ಸ್ಗೆ ಹೆಲ್ಪ್ ಮಾಡುತ್ತೆ. ಯಾವ್ಯಾವೆಲ್ಲ ಜಾಬ್ಸ್? ವೆಬ್ ಡೆವಲಪ್ಮೆಂಟು, ವೆಬ್ ಡೆವಲಪ್ಮೆಂಟಲ್ಲಿ ಮರ್ನ್ ಆ್ಯಂಡ್ ಫುಲ್ ಸ್ಟ್ಯಾಕ್ ಬರುತ್ತೆ. ನೆಕ್ಸ್ಟ್ ನೀವು ಆ್ಯಂಡ್ರಾಯ್ಡ್ಸಲ್ಲೂ ಯೂಸ್ ಮಾಡ್ಬೋದು, ಆ್ಯಂಡ್ರಾಯ್ಡ್ ಡೆವಲಪ್ಮೆಂಟಿಗೆ ಕೂಡ ಹೆಲ್ಪ್ ಆಗುತ್ತೆ. Most high demanding programming language ಅಂತ ಅಂದರೂ ತಪ್ಪಾಗಲ್ಲ. ನೆಕ್ಸ್ಟು ಪ್ರಾಜೆಕ್ಟ್ಸಲ್ಲಿ ನೀವೊಂದು ಕಾಲೇಜಲ್ಲಿ ಮಿನಿ ಪ್ರಾಜೆಕ್ಟ್ಸ್ ಅಥವಾ ಮೇಜರ್ ಪ್ರಾಜೆಕ್ಟ್ ಅಥವಾ ನಿಮಗೆ ವೆಬ್ ಡೆವಲಪ್ಮೆಂಟ್ನಲ್ಲಿ ಏನಾದರೂ ಮಾಡಬೇಕು ಅನ್ನೋ ಥರ ಇದ್ದರೆ you can use it. And competitive exams ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ನಿಮಗೆ ಜಾಬ್ ಆಪರ್ಚುನಿಟೀಸ್ ಕೂಡ ಸಿಗುತ್ತೆ. ಹೇಗೆ ಅಂದರೆ, ಇದರಿಂದ ನೀವು ಫ್ರೀಲ್ಯಾನ್ಸಿಂಗ್ ಅಥವಾ ಯಾವುದಾದ್ರೂ ರೀತಿ ಸ್ಟಾರ್ಟಪ್ಸ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಇದಾಗಿತ್ತು ಈ ವಿಡಿಯೋ.